ರಾಮನ ಕಾಲದಲ್ಲಿ ಹೇಗಿತ್ತು, ಕೃಷ್ಣನ ಕಾಲದಲ್ಲಿ ಹೇಗಿತ್ತು, ಅಂತಹ ಭಾರತ ಈಗಾಗಬೇಕು. ಈಗೆಲ್ಲಿ ರಾಮ, ಈಗೆಲ್ಲಿ ಕೃಷ್ಣ ಅನಬೇಡಿ. ಈಗಲೂ ಮೂಲ ರಾಮದೇವರಿದ್ದಾರೆ, ದಿಗ್ವಿಜಯ ರಾಮದೇವರಿದ್ದಾರೆ, ತಿರುಪತಿಯ ತಿಮ್ಮಪ್ಪ ಇದ್ದಾನೆ, ಶ್ರೀಮದ್ ಆಚಾರ್ಯರಿದ್ದಾರೆ. ಪುನಃ ಆ ರಾಜ್ಯದ ಸ್ಥಾಪನೆ ಮಾಡುವುದಕ್ಕೆ ಸಾಧ್ಯ ಇದೆ. ಎಲ್ಲರೂ ಮನಸ್ಸು ಮಾಡಿ ಶ್ರದ್ಧೆಯಿಂದ ನಡೆಯಿರಿ, ಹೊಸ ಹೆಜ್ಜೆಯನ್ನಿಡಿ. ತ್ಯಾಗ ಹಾಗೂ ನಿಷ್ಠೆ ಇವುಗಳಿಂದ ಹೆಜ್ಜೆ ಹಾಕಿ ನಿಶ್ಚಿತವಾಗಿಯೂ ನಾವು ಗುರಿಯನ್ನು ಸಾಧಿಸಲಿಕ್ಕೆ ಸಾಧ್ಯವಿದೆ. ವಿಘ್ನಗಳು ಸಾಕಷ್ಟು. ಅಯ್ಯೋ, ಇಲ್ಲಿಂದ ಎದ್ದ ತಕ್ಷಣ ವಿಘ್ನ ಶುರುವಾಗ್ತದೆ. ಅದಕ್ಕೇನ್ ಮಾಡಬೇಕು? ನಿವಾರಯಸ್ವ ಅನಿಷ್ಟಾನಿ ಸಾಧಯೇಷ್ಟಾನಿ ಮಾಧವ ಅಂತಹ ಎಲ್ಲಾ ವಿಘ್ನಗಳನ್ನು ಕಳೆದು ನಮಗೆ ಶಕ್ತಿಯನ್ನ ಕೊಡ್ಲಿ ಅಂತ ವೆಂಕಟೇಶ ದೇವರಿಗೆ ಸೇವೆ ಮಾಡ್ರಿ. ಧ್ವನಿ ಇದೆ ಅಂತ ಒದರ್ತಾ ಇದ್ದೇನೆ ಅಂತ ತಿಳಿಬೇಡಿ, ಅರ್ಥ ಮಾಡಿಕೊಳ್ಳಿ, ಇಂಟ್ರಾಸ್ಪೆಕ್ಷನ್ ಮಾಡಿ, ಆತ್ಮಾವಲೋಕನ ಮಾಡಿಕೊಳ್ಳಿ. ವೆಂಕಟೇಶ ದೇವರಿಗೆ ಪ್ರದಕ್ಷಿಣೆ ಹಾಕ್ತೀರಿ, ನಮಸ್ಕಾರ ಹಾಕ್ತೀರಿ. ಹನುಮಂತ ದೇವರಿಗೆ, ರಾಯರಿಗೆ ಪ್ರದಕ್ಷಿಣೆ ಹಾಕ್ತೀರಿ, ನಮಸ್ಕಾರ ಹಾಕ್ತೀರಿ. ಯಾರೂ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಸಾವಿರ ಜನ ಇರ್ಬೋದು ನಮ್ಮಂಥವರು. ಆದರೆ ಒಬ್ಬೊಬ್ಬರು ವೈಯಕ್ತಿಕವಾಗಿ ಆತ್ಮಾವಲೋಕನ ಮಾಡಿಕೊಂಡು ನೋಡಿ, ನಮ್ಮ ದೇಶದಲ್ಲಿ ಧರ್ಮದ ರಾಜ್ಯದ ಸ್ಥಾಪನೆ ಆಗಬೇಕು, ಎಲ್ಲರೂ ಧಾರ್ಮಿಕರಾಗಬೇಕು, ಎಲ್ಲರೂ ಸುಖವಾಗಿ ಜೀವನವನ್ನು ಮಾಡಬೇಕು, ದೇವರಲ್ಲಿ bhakti ಇರಬೇಕು, ನನಗೂ ಇರಬೇಕು, ನನ್ನವರಿಗೂ ಇರಬೇಕು. ಇದಕ್ಕಾಗಿ ಪ್ರದಕ್ಷಿಣೆ ನಮಸ್ಕಾರ ಹಾಕಿದವರು ಯಾರು, ಎಷ್ಟು ದಿನ, ಎಷ್ಟು ಹೊತ್ತು ಹೇಳಿ.